ನಮಸ್ತೆ ಸ್ನೇಹಿತರೆ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ಮಹಾಮಂಗಳಂ ನೀರಾಜನಾಂತರಂ ಆಚಮನ ಪರಿಮಳಪತ್ರ ಪುಷ್ಪಾಣಿ ಪೂಜಾಂ ಸಮರ್ಪಯಾಮಿ. ಒಂದು ಸ್ಪೂನ್ ನೀರನ್ನು ಅದರೊಳಗೆ ಹಾಕಿ ಹಾಕಿ ನೀರಲ್ಲಿ ಹಾಕಿ ಹೂವು ಅಕ್ಷತೆ ದೇವರಿಗೆ ಹಾಕಿ. ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ ಯೋ ವೇದಾದೋ ಸರಃ ಪ್ರೋಕ್ತ. ಹೂವು ಹಾಕಿ ದೇವರಿಗೆ ಹಾಕಿ. ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ ಯೋ ವೇದಾದೋ ಸರಃ ಪ್ರೋಕ್ತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃಲೀನಸ್ಯ ಪರಸಿದ್ಧೀಶ್ವರಃ. ಧೃತಿ ಪ್ರಚೋದಯಾತ್. ಕೂತ್ಕೊಳ್ಳಿ, ಹೂವು ಅಕ್ಷತೆ ಹಿಡ್ಕೊಂಡು ಕೂತ್ಕೊಳ್ಳಿ. ಸ್ಕಾಂದ ಪುರಾಣದಲ್ಲಿ ಹೇಳಿರುವ ಶ್ರೀ swarnagowrivrata ಕಥೆ. ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕಂಡು, ಎಲೈ ಮುನಿವರ್ಯರೇ, ಕೈಲಾಸ ಪರ್ವತದಲ್ಲಿ ಪರಶಿವಮೂರ್ತಿಯು ಯಕ್ಷ ಕಿನ್ನರ ಗಂಧರ್ವರಿಂದ ಸೇವೆಯನ್ನು ಕೈಗೊಳ್ಳುತ್ತಾ ನಾರದ ತುಂಬುರ ವೀಣಾ ಗಾನದಿಂದ ಆನಂದವನ್ನು ಹೊಂದುತ್ತಿರುವಂತಹ ಸಮಯದಲ್ಲಿ ಷಣ್ಮುಖ ಸ್ವಾಮಿ ಭಕ್ತಿಪೂರ್ವಕವಾಗಿ ಸ್ವಾಮಿಯನ್ನು ಕುರಿತು, ಹೇ ಸ್ವಾಮಿ, ಪ್ರಪಂಚದಲ್ಲಿ ಜನರು ಯಾವ ವ್ರತವನ್ನು ಆಚರಣೆ ಮಾಡಿದರೆ ಸಮಸ್ತ ಇಷ್ಟಾರ್ಥವನ್ನು ಹೊಂದುತ್ತಾರೆ, ಸಂತೋಷದಿಂದಿರುತ್ತಾರೆ, ಯಾವ ವಿಧವಾದ ನ್ಯೂನತೆ ಇಲ್ಲದೆ ಪುತ್ರ ಪೌತ್ರಾದಿಯನ್ನು ಅಭಿವೃದ್ಧಿ ಹೊಂದುತ್ತಾರೆ, ಅಂತಹ ವ್ರತವೊಂದನ್ನು ಪ್ರಪಂಚದ ಉದ್ಧಾರಕ್ಕಾಗಿ ಹೇಳಬೇಕೆಂದು ಪ್ರಾರ್ಥನೆ ಮಾಡಿದರು. ಪರಮೇಶ್ವರ ಷಣ್ಮುಖನ ಮಾತನ್ನು ಕೇಳಿ ಆನಂದದಿಂದ, ಎಲೈ ಷಣ್ಮುಖನೇ, ಒಳ್ಳೆಯ ಪ್ರಶ್ನೆಯನ್ನು ಮಾಡಿದ್ದೀಯಾ, ಹೇಳ್ತೇನೆ ಕೇಳು. ಪ್ರಪಂಚದಲ್ಲಿ ಜನರು ಆಚರಿಸತಕ್ಕ ಈ ವ್ರತವು ಸಕಲ ಇಷ್ಟಾರ್ಥವನ್ನು ಕೊಡುವುದಲ್ಲದೆ ಮಹಾಪುಣ್ಯಕರವಾದದ್ದು. ಈ ಬಗ್ಗೆ ಇತಿಹಾಸವನ್ನು ಹೇಳ್ತೇನೆ ಕೇಳು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ನದಿ ತೀರದಲ್ಲಿನ ವಿಮಲಾಪುರವೆಂಬ ಪಟ್ಟಣವನ್ನು ಚಂದ್ರಪ್ರಭನೆಂಬ ರಾಜನು ಸತ್ಯಧರ್ಮಗಳನ್ನು ಬಿಡದೆ ಪರಿಪಾಲಿಸುತ್ತಿದ್ದನು. ಆತನಿಗೆ ಸೌಂದರ್ಯ ನಿಧಿಗಳಾದ ಇಬ್ಬರು ಪತ್ನಿಯರಿದ್ದರು. ಇವರಲ್ಲಿ ಹಿರಿಯ ಹೆಂಡತಿಯಲ್ಲಿ ರಾಜನಿಗೆ ಪ್ರೇಮವು ಅತಿಯಾಗಿದ್ದಿತು. ಹೀಗಿರಲು ಚಂದ್ರಪ್ರಭನು ಅರಣ್ಯ ಅರಣ್ಯದಲ್ಲಿ ಕ್ರೂರ ಮೃಗಗಳ ಕಾಟವು ಹೆಚ್ಚಾಗಿತ್ತೆಂದು ವನಪಾಲಕರಿಂದ ತಿಳಿದುಕೊಂಡು ಬೇಟೆಯಾಡುವ ಉದ್ದೇಶದಿಂದ ಕಾಡಿಗೆ ಹೊರಟನು. ಅಲ್ಲಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ಬಳಲಿ ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಹೊರಟನು. ದೂರದಲ್ಲಿ ಒಂದು ರಮಣೀಯವಾದ ಸರೋವರವು ಗೋಚರ ಗೋಚರಿಸಿತು. ಆ ಸ್ಥಳಕ್ಕೆ ತಲುಪಲು ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ನಿಯಮದಿಂದ ವ್ರತ ಆಚರಣೆಯನ್ನು ಮಾಡ್ತಾ ಇದ್ದರು. ಅದನ್ನು ಕಂಡು ಅವರನ್ನು ಕುರಿತು, ಎಲೇ ಸೌಭಾಗ್ಯವತರೇ, ನೀವು ಮಾಡುತ್ತಿರುವ ದೇವತಾ ಪೂಜೆ ಯಾವುದು ಇದನ್ನು ಎಂದು ಕೇಳಿದರು. ಆಗ ಅವರು, ಮಾನ್ಯನೇ, ನಾವು ಅತ್ಯಂತ ಪುಣ್ಯಕರವಾದ ಸ್ವರ್ಣಗೌರಿ ವ್ರತವನ್ನು ಮಾಡ್ತಾ ಇದ್ದೇವೆ ಎಂದು ಹೇಳಿದರು. ಆಶ್ಚರ್ಯಚಕಿತನಾದ ರಾಜನು, ಎಲೆ ಅಪ್ಸರ ಕನ್ಯೆಯರೇ, ಈ ವ್ರತ ವಿಧಾನ ಹೇಗೆ, ಇದರಿಂದ ಯಾವ ವಿಧವಾದ ಇಷ್ಟ ಸಿದ್ಧ ಇಷ್ಟಾರ್ಥ ಸಿದ್ಧಿಯಾಗುವುದು, ಇವೆಲ್ಲವನ್ನ ಸವಿಸ್ತರವಾಗಿ ಹೇಳಬೇಕೆಂದು ಕೇಳಿದರು. ಆಗ ಅಪ್ಸರಾಂಗನರು, ಎಲೆ ಪುಣ್ಯಪುರುಷನೇ, ವ್ರತವನ್ನು ಭಾದ್ರಪದ ಮಾಸ ಶುದ್ಧತೆಗೆ ಶುದ್ಧ ತದಿಗೆ ದಿನದಲ್ಲಿ ಆಚರಣೆ ಮಾಡಬೇಕು. ಹದಿನಾರು ವರ್ಷಗಳು ಕ್ರಮವಾಗಿ ವ್ರತವನ್ನು ಆಚರಣೆ ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. ಹೀಗೆ ಹೇಳಿದ ಮಾತನ್ನು ಕೇಳಿ ರಾಜನು ಅತ್ಯಂತ ಭಕ್ತಿಯಿಂದ ಅವರು ಹೇಳಿದ ಪ್ರಕಾರದಲ್ಲಿ ವ್ರತವನ್ನು ಆಚರಿಸಿ ಷೋಡಶ ಗ್ರಂಥಿಯುಕ್ತವಾದ ದಾರವನ್ನು ಹಸ್ತದಲ್ಲಿ ಧರಿಸಿ ಅರಮನೆಗೆ ಹಿಂದಿರುಗಿದನು. ತನ್ನ ಇಬ್ಬರು ಹೆಂಡತಿಯರೊಂದಿಗೆ ಎಂದು ಹೇಳಿ ವ್ರತವನ್ನು ಮಾಡಲು ಪ್ರಯತ್ನ ಪಟ್ಟನು. ಹಿರಿಯ ಹೆಂಡತಿಯು ಪತಿಯ ಮಾತನ್ನು ಕೇಳುತ್ತಲೇ ಕೋಪದಿಂದ ಪತಿಯು ಧರಿಸಿದ್ದ ದಾರವನ್ನು ಕಿತ್ತು ಅರಮನೆ ಹಿಂದೆ ಇದ್ದ ಒಂದು ಒಣಗಿದ ಒಣಗಿದ ಗಿಡದ ಮೇಲೆ ಎಸೆದಳು. ಪತಿಯು ಇದು ಸರಿಯಲ್ಲವೆಂದು ಎಷ್ಟು ಹೇಳಿದರೂ ಕೂಡ ಅವಳು ಕೇಳಲಿಲ್ಲ. ಈಕೆ ಎಸೆದ ದಾರದ ಮಹಿಮೆಯಿಂದ ಗಿಡವು ಒಣಗಿದ್ದರೂ ಚಿಗುರಿ ಪುಷ್ಪಗಳಿಂದಲೂ ಫಲಗಳಿಂದಲೂ ಸಮೃದ್ಧಿಯಾಯಿತು. ರಾಜನ ಕಿರಿಯ ಹೆಂಡತಿಯು ಆ ದಾರವನ್ನು ಭಕ್ತಿಯಿಂದ ತೆಗೆದುಕೊಂಡು ಹೋಗಿ ವ್ರತವನ್ನು ಮಾಡಿದಳು. ಆತನ ಪ್ರೀತಿಗೆ ಪಾತ್ರಳಾಗಿ ಬೇಕಾದ ಇಷ್ಟಾರ್ಥ ಎಲ್ಲವನ್ನ ಪಡೆದು ಆನಂದದಿಂದಿದ್ದಳು. ಹಿರಿಯ ಹೆಂಡತಿ ವ್ರತವನ್ನು ದೂರೀಕರಿಸಿದ ಪಾತಕದಿಂದ ಅತ್ಯಧಿಕ ತೊಂದರೆಗೆ ಒಳಗಾದ ರಾಜನು ದುಃಖತಪ್ತನಾಗಿ ಅರಣ್ಯಕ್ಕೆ ಹೋಗಿ ಅಲ್ಲಿದ್ದ ಋಷಿಗಳ ಆಶ್ರಮವನ್ನು ಸೇರಿದಳು. ಅವರು ಸಹ ನೀನು ಪಾಪಿಯು, ನಿನ್ನ ನಮ್ಮ ಆಶ್ರಮದಲ್ಲಿ ನಿಲ್ಲಬೇಡ, ಅವಕಾಶ ಇಲ್ಲ ಎಂದು ತೊರೆದು ಬಿಟ್ಟರು. ಅಲ್ಲಿಂದ ತಿರಸ್ಕೃತಳಾಗಿ ಹೊರಟು ಗಣಪತಿಯನ್ನು ದರ್ಶಿಸಿದಳು. ಆದರೂ ತನ್ನ ಮನಸ್ಸಿನಲ್ಲಿರುವಂತೆ ಗೌರಿ ದರ್ಶನ ಇಲ್ಲದೇ ಇದ್ದರೂ ಅದಕ್ಕಾಗಿ ಉಪವಾಸ ವ್ರತವನ್ನು ಕೈಗೊಂಡಳು. ಅಲ್ಲಿಯೂ ತನ್ನ ಉದ್ದೇಶ ಫಲಕಾರಿ ಆಗದೇ ಇರಲು ಆಕೆಗೆ ವರಮಹಾಲಕ್ಷ್ಮಿಯ ದರ್ಶನವಾಯಿತು. ಆಕೆಯಿಂದಲೂ ತಿರಸ್ಕೃತಳಾಗಿ ಹೊರಟು ಸ್ವರ್ಣಗೌರಿಯನ್ನು ಧ್ಯಾನಿಸುತ್ತಾ ದುಃಖದಿಂದ ಒಂದು ಪ್ರದೇಶದಲ್ಲಿ ಕುಳಿತುಕೊಂಡಳು. ರಾಣಿಯಲ್ಲಿ ಸಂತುಷ್ಟಗೊಂಡ ಸ್ವರ್ಣಗೌರಿ ಪ್ರತ್ಯಕ್ಷಳಾದಳು. ಕೂಡಲೇ ರಾಜನ ಹೆಂಡತಿಯು ಸಂತೋಷದಿಂದಲೂ ಭಕ್ತಿಯಿಂದಲೂ ದೇವಿಗೆ ಸಾಷ್ಟಾಂಗ ದಂಡ ಪ್ರಮಾಣ ಪ್ರಣಾಮಗಳನ್ನು ಮಾಡಿ ಸ್ತೋತ್ರ ಮಾಡಿದಳು. ಈಕೆಯು ಮಾಡಿದ ಭಕ್ತಿಯುಕ್ತವಾದ ಸ್ತುತಿಯಿಂದ ಗೌರೀದೇವಿಯು ತೃಪ್ತಳಾಗಿ ಆಕೆಗೆ ಸೌಭಾಗ್ಯವನ್ನು, ಪುತ್ರ ಸಂತಾನವನ್ನು, ಇಷ್ಟಾರ್ಥ ಸಿದ್ಧಿಯನ್ನು ನೀಡಿ ಮಾಯವಾದಳು. ಸಂತೋಷದಿಂದ ರಾಣಿಯು ತನ್ನ ಪತಿಗೃಹವನ್ನು ಸೇರಿದಳು. ಆ ರಾಜಪತ್ನಿಯು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿದ್ದರಿಂದ ಸಕಲ ಐಶ್ವರ್ಯ ಸಹಿತ ಪತಿಯೊಡನೆ ಅನೇಕ ಬಹು ಸೌಖ್ಯವಾಗಿ ಪುತ್ರ ಪೌತ್ರ ಸಮೇತಳಾಗಿದ್ದು ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷವೂ ಯಾರು ಭಾದ್ರಪದ ಶುದ್ಧ ತದಿಗೆ ದಿನದಲ್ಲಿ ಆಚರಣೆ ಮಾಡ್ತಾರೋ ಅವರಿಗೆ ಸಮಸ್ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾದಿ ವೃದ್ಧಿಯು, ಮೋಕ್ಷವು ದೊರೆಯುತ್ತದೆ ಎಂದು ಪರಮೇಶ್ವರನು ಷಣ್ಮುಖ ಸ್ವಾಮಿಗೆ ಹೇಳಿದಂತಹ ಈ ಸ್ವರ್ಣಗೌರಿ ವ್ರತಕಥೆಯನ್ನು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರು ಎಂಬುದಕ್ಕೆ ಸ್ವರ್ಣಗೌರಿ ವ್ರತಕಥೆ ಸಂಪೂರ್ಣವಾಯಿತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಎರಡು ಚಿಕ್ಕ ದೀಪ ಅಂದ್ರೆ ಏನಾಯ್ತು ಇಲ್ಲಿ ಮಂಗಳಾರತಿ ಮಾಡಿ, ಗಣಪತಿ ಮಂಗಳಾರತಿ ಮಾಡಿ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತವತ ವಿಶ್ವತಃ ಪಾತ ಸಂಬಾಹುಭ್ಯಾಂ ನಮತಿ ಸಂವದತ್ರೈರ್ದ್ಯಾವಾ ಪೃಥಿವಿ ಜನಯನ್ ದೇವ ಏಕಃ ಹಿರಣ್ಯಪಾತ್ರಂ ದದಾತ ಸುವರ್ಣಂ ದದಾತಿ ಮಧವ್ಯೋ ಧಾನೀತಿ ಏಕದಾ ಬ್ರಹ್ಮಣೋಪಹರತಿ ಏಕದೇವ ಯಜಮಾನ ಆಯುಸ್ತೇಜೋ ದದಾತಿ. ಕರ್ಪೂರ ಮಹಾಮಂಗಳ ದೇವತಾ ರಕ್ಷಾಂಧಾರಯಾಮಿ. ನೀರಾಗಿ ಹೂವು ಅಕ್ಷತೆ ಎರಡು ಕಲಿ. ಕಾಯೇನ ಕಾಯೇನ ವಾಚ ಮನಸ ಇಂದ್ರಿಯ ಏವ ಬುದ್ಧಿ ಆತ್ಮನ ಪ್ರಕೃತೆ.
ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀ ಸ್ವರ್ಣಗೌರಿ ಇತಿ ಸಮರ್ಪಯಾಮಿ. ಅಲ್ಲೇ ಮುಗಿಸಿದ್ರೆ ಸಾಕು, ನಮಸ್ಕಾರ ಮಾಡಿ. ಯಾನಿ ಕಾಂಚ ಪಾಪಾನಿ ಜನ್ಮಾಂತರಾಣಿ ಚ ತಾನಿ ಚ ಗಣಪತಿ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲೇನ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರಣಭಾವೇನ ರಕ್ಷ ರಕ್ಷೋ ಜಗತ್ಪತೆ ನಮಸ್ಕಾರಾನ್ ಸಮರ್ಪಯಾಮಿ. ಅಯಂ ಪುಷ್ಪ್ರೀತ ಸುಪ್ರಸನ್ನ ವರದಾ ಭವಂತು. ದಾರ ಇದೆ ಫಸ್ಟ್ ದೀಪ ರೆಡಿ ಮಾಡ್ತಾರೆ. ಅಲ್ಲಿ ದಾರ ತೆಗೆದು
ಅವ್ರು
ಆಮೇಲೆ ಫಸ್ಟಿಗೆ ದೇವ್ರಿಗೆ ತೋರಿಸ್ಬೇಕಲ್ಲ, ಇಲ್ಲಿ ತಾನೇ
ದೇವ್ರಿಗೆ ತೋರಿಸ್ ಬನ್ನಿ ಆಮೇಲೆ.
ಆಮೇಲೆ ಕೊಡೋದು. ಫಸ್ಟ್ ದೇವ್ರಿಗೆ ತೋರಿಸ್ಬಿಟ್ಟು,
ಹಾಂ ಹಾಂ, ತೋ ಎಲ್ಲ ಪ್ರತಿಯೊಬ್ಬರು ತೋರಿಸ್ತಾರೆ.
ಹಾಂ ತೋರಿಸ್ಬಿಟ್ಟು ಆಮೇಲೆ
ನಿಂತ್ಕೋ, ನಾನೇ ಕಾಣಿಸುತ್ತೆ,
ಯಾಕ ಅಲ್ಲಿ ಹಂಗೆ.
ಫಸ್ಟಿಗೆ ಇಲ್ಲೆಲ್ಲ ತೋರಿಸಾದ್ಮೇಲೆ ಯಾರ್ಯಾರು ಕೊಡ್ತಾರೆ
ಆಂಟಿ ಎತ್ಬಿಡಿ ಇದನ್ನ ಆ ಕಡೆ ಸೈಡ್ ಇಡಿ, ಒಂದು ಸೈಡ್ ಒಟ್ಟಿಗೆ ಮಾಡ್ಬಿಡ್ತೀರಾ?
ಇನ್ನೊಂದು ಇನ್ನೊಂದು ತಂದ್ಬಿಡ್ತೀನಿ.
ಹಾಂ, ಒಂದು ಕೊಡಿ ಫಸ್ಟು ಗೌರಮ್ಮಂದು, ಆಮೇಲೆ ಕೊಡ್ರಿ.
ಹ್ಞೂ ಹಾಂ, ಅದು ಅಡ್ಡ ಇದೆ.
ಇದು ತೋರಿಸ್ಬೇಕಲ್ವಾ?
ಯಾವುದು?
ಇಲ್ಲ, ಒಂದೇನಾ?
ಅಲ್ಲ, ಫಸ್ಟ್ ಗೌರಮ್ಮಂಗೆ ಮಾಡ್ಬಿಟ್ಟು ಆಮೇಲೆ
ಒಂದೇನೆ.
ಆಮೇಲೆ ಅವ್ರಿಗೆ ಮಡಗೋದು,
ಒಂದು ಮಾಡಿ ಇದು ಮಾಡ್ಬಿಡಿ ಆಯಿತಾ. ಆಮೇಲೆ ಕೊಡೋದು ಯಾರಿಗೆ ಕೊಡ್ತಾರೆ ಅದು ಕೊಟ್ಕೊಳ್ಳಿ.
ಆಮೇಲೆ ಗೌರಮ್ಮಂದು ಇದು ಮಾಡಿ ಕೊಡೋದು.
ನಿಮಗೆ ಕೊಡೋದು.
ಅದೇ ಕೊಡೋದನ್ನು ನಮ್ಗೆ ಕೊಟ್ಬಿಡಿ.
ಇವಾಗ ಇದು ಯಾರ್ದಿದು?
ಅದು ನೀ ಎತ್ಕೊಂಬ
ನಂದೇ.
ಈಗ ಈ ತೋರಿಸ್ಬಿಟ್ಟು ಆ ಪುರತ್ರ ತಾವು
ಅದೇನೆ ಒಂದು ಕೊಡೋದು ಕೊಟ್ಬಿಟ್ಟು
ಹಾ, ಒಂದ್ ಸೈಡಲ್ಲಿ
ಮಡಗ್ಬಿಡು,
ಮಡ್ಗಲ್ಲಿ.
ನೀವು ಮಾಡೋ ಒಂದು ಸೈಡ್
ಇಟ್ಬಿಟ್ರೆ.
ಅಲ್ಲೊಂದು ಸೈಡಲ್ಲಿ ಮಡಗ್ಬಿಡು
ಇಟ್ಕೊಬಿಡಿ, ಆಮೇಲೆ ಬಂದವ್ರಿಗೆ
ಹಾ,
ಶ್ವೇತಾ.
ಕೊಟ್ಕೊಳ್ಳಿ ಅಂತ ಹೇಳಿದ್ದು.
ಹಾಂ, ಅತ್ತೆ ನಾನು
ಈಗ ಮಾಡಿರೋದನ್ನ ಅಲ್ಲಿ ಕೊಡಕ್ಕೆ.
ಈಗ ಅಲ್ಲಿ ಪಕ್ಕದಲ್ಲಿ ಮಡಗ್ಬಿಡು
ಹ್ಞೂ
ಹಾಂ, ಮಡ್ಗಮ್ಮಲ್ಲಿ.
ಹಿಂಗೆ.
ನಾವಾಯ್ತು
ಹಾಂ.
ನಾವಾಯ್ತು ಮುಖಂಡ್ರಿ. ಮಡ್ಗಲ್ಲಿ ಕೆಳಗೆ ಏನೋ ಮಡಗು, ಮೇಲೆ ಮಡಗೋಕ್ಕಾಗಲ್ಲ.
ಕೆಳಗೆ.
ಇನ್ನೊಂದು ಹಂಗೆ ಇದು ಮಾಡ್ಬೇಕು.
ಅದಿರಲಿ ಅಲ್ಲಿ, ಅದಿರಲಿ, ಇದಾಗಲಿ. ಕೆಳಗೆ ಮಡಗಬೇಕು. ವಿರುದ್ಧ ಇದು ಇದು
ಒಂದು ನಾವು ಮಡಿಕೋಬೇಕು, ಗೌರಮ್ಮನ ತೋರಿಸ್ಬಿಟ್ಟು ಒಂದು ಕೊಡೋದು.
ಹ್ಞೂ ಆಯಿತು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.